Chikkamagaluru ಹೇಗೆ ಅನಿಸ್ತದೆ ನಿಮಗೆ?
ಚಿಕ್ಕಮಗಳೂರು ನಮ್ಮ ರಾಜ್ಯದ ಒಂದು ಕೊಡುಗೆ ಅಂತ ಹೇಳ್ತೀನಿ.
ಎಷ್ಟೋ ವರ್ಷಗಳ ನಂತರ ನಾವೀಗ ಒಂದು ಬದಲಾವಣೆಯ ಪರ್ವ ನೋಡ್ತಾ ಇದೀವಿ.
ಹೊಸ ನಾಯಕತ್ವಕ್ಕೆ ಮಣೆ ಹಾಕಿದ್ದಾರೆ.
ಎಲ್ಲಾ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಬ್ಯಾನರ್ ಹಾಕಿದ್ದಾರೆ ನಿಮ್ ಜೊತೆ. ಇವತ್ತು ನಮ್ ಜನ ನಿಮ್ಮನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಾನೆ ನೋಡ್ತೀವಿ.
ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿ, ಕಾಳಜಿಯನ್ನು ಇಟ್ಕೊಂಡು ರಾಜಕಾರಣದಲ್ಲಿ ಒಬ್ಬ ಮಹಿಳೆಯಾಗಿ ದಿಟ್ಟ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಯುವ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರಾಗಿರ್ಲಿ, ಮುಂಬರುವ ಯುವ ಪೀಳಿಗೆಯವರಾಗಿರ್ಲಿ, ನಿಮ್ಮನ್ನ first lady CM of Karnataka ಅನ್ನೋ ಒಂದು ಸ್ಥಾನದಲ್ಲಿ ನೋಡ್ಬೇಕಂತ ಆಸೆ ಪಟ್ಟಿದ್ದಾರೆ.
ನೋಡಿ, ನಾನು ಜನರ ಸೇವೆಯಲ್ಲಿ ವಿಶ್ವಾಸವನ್ನ ಇಟ್ಕೊಂಡಿದ್ದೇನೆ ಹೊರತಾಗಿ ಅಧಿಕಾರದಲ್ಲಿ ವಿಶ್ವಾಸ ಇಟ್ಕೊಂಡಿಲ್ಲ.
ವೀಕ್ಷಕರಿಗೂ ಸ್ವಾಗತ. ನೀವ್ ನೋಡ್ತಾ ಇದ್ದೀರಾ ಟಾಕ್ ವಿತ್ RB. ಇವತ್ತು ನಮ್ ಜೊತೆ ನಮ್ಮ ಕರ್ನಾಟಕದ ದಿಟ್ಟ ಮಹಿಳೆ, ಇವತ್ತಿನ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಾನೆ ಪ್ರಖ್ಯಾತ ಆಗಿರೋ ನಮ್ಮೆಲ್ಲರ ನಾಯಕಿ ಹಾಗೂ ಮಾನ್ಯ ಸಚಿವರಾದ ಶ್ರೀಮತಿ Lakshmi Hebbalkar ಅವ್ರು ನಮ್ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ. ಮೊದಲನೇದಾಗಿ ಐಸಿರಿಯ ಎಲ್ಲ ಏನು ವೀಕ್ಷಕರಿದ್ದಾರೆ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ.
ಮೇಡಮ್, ನೀವು ಚಿಕ್ಕಮಗಳೂರಿಗೆ ಬಂದಿದ್ದೀರಾ, ಚಿಕ್ಕಮಗಳೂರು ಹೇಗೆ ಅನಿಸ್ತದೆ ನಿಮಗೆ?
ನಿಸರ್ಗದಿಂದ ನೋಡಿದ್ರೆ ನೀವೆಲ್ಲರೂ ತುಂಬ ಅದೃಷ್ಟವಂತರು ಅಂತ ಹೇಳ್ತೀವಿ. ಮಲೆನಾಡು ಈ ನಿಸರ್ಗವನ್ನು ಸವಿಯೋದೇ ಒಂದು ಭಾಗ್ಯ ಅಂತ ಹೇಳ್ತೀನಿ. ಸೊ ಸಾಂಸ್ಕೃತಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಚಿಕ್ಕಮಗಳೂರು ಒಂದು ಕೊಡುಗೆ ಅಂತ ಹೇಳ್ತೀನಿ, ನಮ್ಮ ರಾಜ್ಯದ ಒಂದು ಕೊಡುಗೆ ಅಂತ ಹೇಳ್ತೀನಿ. ಬಹಳ ಸಂತೋಷ ಅನ್ಸುತ್ತೆ.
ಎಸ್ ಮ್ಯಾಮ್, ತುಂಬಾ ಖುಷಿ ಆಯ್ತು ಮೇಡಮ್ ನೀವು ಬಂದಿದ್ದು. ಜೊತೆಗೆ ಮ್ಯಾಮ್, ಎಷ್ಟೋ ವರ್ಷಗಳ ನಂತರ ನಾವೀಗ ಒಂದು ಬದಲಾವಣೆಯ ಪರ್ವ ನೋಡ್ತಾ ಇದೀವಿ. ಒಂದು ಬದಲಾದ ನಾಯಕತ್ವ ಇಲ್ಲಿ ನಮ್ಮ ಚಿಕ್ಕಮಗಳೂರಲ್ಲಿ ಆಗ್ತಾ ಇದೆ. ಈ 2 ವರ್ಷ ಪೂರೈಸಿದೆ. ಸೊ ಆ ನಾಯಕತ್ವ ಎಲ್ಲಾ ಸಮಾಜನ ಒಟ್ಟುಗೂಡಿಸಿ ಜೊತೆಗೆ ಕರ್ಕೊಂಡು ಹೋಗ್ತಾ ಇರೋ ಒಂದು ನಾಯಕತ್ವದ ಬಗ್ಗೆ, ಅಂದ್ರೆ HD Thammaiah ಅವರಾಗಿರ್ಲಿ ಅಥವಾ ಇಲ್ಲ ಇನ್ನು ಉಳಿದ ಶಾಸಕರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಗಳು.
ಮೊದಲನೇದಾಗಿ ಚಿಕ್ಕಮಗಳೂರು ಕ್ಷೇತ್ರದ ಎಲ್ಲ ಮತದಾರರ ಬಾಂಧವರಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲ ನನ್ನ ನಾಯಕರಿಗೆ, ಕಾರ್ಯಕರ್ತರಿಗೆ, ತ್ಯಾಗವನ್ನು ಮಾಡಿದಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹೊಸ ನಾಯಕತ್ವಕ್ಕೆ ಮಣೆ ಹಾಕಿದ್ದಾರೆ, ಬದಲಾವಣೆಯ ಪರ್ವ ಅಂತ ನೀವೇ ಹೇಳ್ತಾ ಇದ್ದೀರಾ. ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವ ಮತ್ತು DK Shivakumar ಅವರ ಮಾರ್ಗದರ್ಶನದಲ್ಲಿ ಬರೀ ಚಿಕ್ಕಮಗಳೂರಲ್ಲ, ಇಡೀ ಚಿಕ್ಕಮಗಳೂರು ಜಿಲ್ಲೆ ಬೆಳೀಲಿ ಅನ್ನೋದೇ ನನ್ನ ಆಸೆ. ಅದರಲ್ಲೂ ಸ್ಪೆಷಲಿ ಸಮಾಜ ಬಾಂಧವರಾದಂಥ ತಮ್ಮಯ್ಯನವರ ಒಂದು ಒಳ್ಳೆಯ ನಾಯಕತ್ವ, ಎಲ್ಲರನ್ನೂ ಅಂದರೆ ಬಸವಣ್ಣನವರ ತತ್ವದಲ್ಲಿ ವಿಶ್ವಾಸವನ್ನು ಇಟ್ಕೊಂಡು, ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಿಶ್ವಾಸವನ್ನು ಇಟ್ಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ನಾಯಕತ್ವ. ಸೊ ಖುಷಿ ಅನಿಸುತ್ತೆ ತಮ್ಮನ್ನ ಅವ್ರಿಗೆ, ಸಹೋದರರಾದಂಥ ತಮ್ಮನ್ನವ್ರಿಗೆ ಒಳ್ಳೇದಾಗಲಿ ಮತ್ತು ಚಿಕ್ಕಮಗಳೂರು ಜನ ಅವರ ನಾಯಕತ್ವವನ್ನು ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತೀನಿ.
Super madam. ಅದ್ರ ಜೊತೆಗೆ ನಾವು ಈ ದಾರಿಲಿ ಬರ್ತಾ ನೋಡ್ತಾ ಇದ್ವಿ, ಎಲ್ಲಾ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಬ್ಯಾನರ್ ಹಾಕಿದ್ದಾರೆ ನಿಮ್ ಜೊತೆ. ಇವತ್ತು ನಮ್ ಜನ ನಿಮ್ಮನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಾನೆ ನೋಡ್ತೀವಿ ಇವತ್ತಿನ ಕಾಲದ. ಅದ್ರ ಬಗ್ಗೆ ಜನರಿಗೆ, ನಮ್ ಚಿಕ್ಕಮಗಳೂರು ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಸಮಾಜದ ಒಂದು ಕಿರೀಟ ಇದ್ದ ಹಾಗೆ. ಅವಳ ನಾಡಿನಿಂದ ಬಂದಂಥವಳು, ಅವರ ವಂಶಸ್ಥರು ಅಂತ ನಾವು ಹೇಳ್ಕೊಳ್ತೀವಿ. ಸೊ ಆ ಧೈರ್ಯ, ಆ ಒಂದು ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿ, ಕಾಳಜಿಯನ್ನು ಇಟ್ಕೊಂಡು ರಾಜಕಾರಣದಲ್ಲಿ ಒಬ್ಬ ಮಹಿಳೆಯಾಗಿ ದಿಟ್ಟ ಹೆಜ್ಜೆನ ಇಟ್ಕೊಂಡು ಹೋಗ್ತಾ ಇದ್ದೀನಿ. ರಾಣಿ ಚೆನ್ನಮ್ಮ ನನಗೆ ಆದರ್ಶ, ಇಡೀ ನಮ್ಮ ಸಮಾಜಕ್ಕೆ ಆದರ್ಶ. ಬರೀ ಸಮಾಜ ಇದು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಇಡೀ ಭಾರತ ದೇಶಕ್ಕೆ ಸೂರ್ಯ ಮುಳಗದೆ ಇರದಂಥ ಸಾಮ್ರಾಜ್ಯ ಯಾವುದು ಅಂದ್ರೆ ಅದು ಬ್ರಿಟಿಷ್ ಸಾಮ್ರಾಜ್ಯ ಅಂತ ಹೇಳ್ತಾ ಇದ್ರು. ಅಂತ ಸಾಮ್ರಾಜ್ಯದ ವಿರುದ್ಧನೇ ತೊಡೆತಟ್ಟಿ ನಿಂತಂತ ಪ್ರಥಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಏಕೈಕ ಮಹಿಳೆ ಅಂತ ಹೇಳಲಿಕ್ಕೆ ಬಹಳ ಅಭಿಮಾನ ಅನ್ಸುತ್ತೆ. ಅವರ ಜೊತೆಯಲ್ಲಿ ನನ್ನನ್ನ ಗುರುತಿಸ್ಕೊಳ್ತಾ ಇದ್ದಾರೆ ಅಥವಾ ಹಾಕ್ತಾ ಇದ್ದಾರೆ ಅಂತಂದ್ರೆ ತೃಣ ಮಾತ್ರ ಸಮಾನ, ನಾವು ಅವ್ರಿಗೆ ಸಮಾನ ಅಲ್ಲ. ಬಟ್ ಅವ್ರು ನನ್ನ ಆದರ್ಶ, ಅಭಿಮಾನ ಇದೆ, ಸಂತೋಷ ಅನ್ಸುತ್ತೆ.
ಮ್ಯಾಮ್, ನಿಮ್ಮ ಹಂಬಲ್ ಡೌನ್ ಟು ಅರ್ತ್ ನಮಗೆಲ್ಲ ಇನ್ಸ್ಪಿರೇಷನ್. ಅದನ್ನ ನೀವು ಯಾವ ತರ ಹೇಳಿದ್ರಿ. ಜೊತೆಗೆ ಯುವ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರಾಗಲಿ, ಮುಂಬರುವ ಯುವ ಪೀಳಿಗೆಯವರಾಗಲಿ, ನಿಮ್ಮನ್ನ first lady CM of Karnataka ಅನ್ನೋ ಒಂದು ಸ್ಥಾನದಲ್ಲಿ ನೋಡ್ಬೇಕಂತ ಆಸೆ ಪಟ್ಟಿದ್ದಾರೆ. ಆ ಒಂದು ಕೋರಿಕೆಗೆ ನಿಮ್ಮ ಒಂದೆರಡು ಮಾತು.
ನೋಡಿ, ನಾನು ಜನರ ಸೇವೆಯಲ್ಲಿ ವಿಶ್ವಾಸವನ್ನ ಇಟ್ಕೊಂಡಿದ್ದೇನೆ ಹೊರತಾಗಿ ಅಧಿಕಾರದಲ್ಲಿ ವಿಶ್ವಾಸ ಇಟ್ಕೊಂಡಿಲ್ಲ. ಜನ ಸೇವಕಿ ಆಗ್ಬೇಕು ಅನ್ನೋದೇ ನನ್ನ ಹಂಬಲ. ಅದು ಏನು, ಯಾವಾಗ, ಎಂತ ಅದ್ರ ಬಗ್ಗೆ ನನ್ನ ಯೋಚನೆ ಇಲ್ಲ. ನನ್ನ ನಿರಂತರ ಒಂದು ಕಾರ್ಯ ಅಥವಾ ನಿರಂತರ ಪ್ರಯತ್ನ ಏನಾಗಿದೆ ಅಂತಂದ್ರೆ ಜನರ ಮನಸ್ಸನ್ನ ಗೆಲ್ಲಬೇಕು, ಜನರ ಸೇವೆಯನ್ನ ಮಾಡಬೇಕು, ಜನರ ಮನೆ ಬಾಗಿಲಿಗೆ ಸರ್ಕಾರದ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಹೋಗೋದೇ ನನ್ನ ಉದ್ದೇಶ. ಮುಂದೆ ಕಾಲಘಟ್ಟದಲ್ಲಿ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನ ತಲೆ ಕೆಡಿಸ್ಕೊಳ್ಳದೆ ಸದ್ಯದಲ್ಲಿ ಇದ್ದಂಥ ಅಧಿಕಾರವನ್ನ ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಂಡು ಆ ಅಧಿಕಾರದಿಂದ ನಾಲ್ಕು ಜನರಿಗೆ ಉಪಯೋಗ ಆಗುವಂತ ಕೆಲಸ ಮಾಡಬೇಕು.
ತುಂಬಾ ತುಂಬಾ ಇನ್ಸ್ಪೈರಿಂಗ್ ಮ್ಯಾಮ್. ನಿಮ್ಮ ಸೇವೆ ನಮಗೆ ಹೀಗೆ ಬೇಕು, ನಮ್ಮ ನಾಡಿಗಾಗಿರ್ಲಿ ನಮ್ಮ ದೇಶಕ್ಕಾಗಿರ್ಲಿ. ಜೊತೆಗೆ ಮ್ಯಾಮ್, ನೀವು ಮಹಿಳೆ ನಾಯಕಿ ಆಗಿರೋದ್ರಿಂದ ನಾವು ಒಂದು ಕ್ವೆಶನ್ ಕೇಳಬೇಕು. ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಬುಕರ್ ಪ್ರೈಸ್ ಅನ್ನ ನಮ್ಮ ಕರ್ನಾಟಕದ ಕನ್ನಡದ ಸಾಹಿತಿಯ ಗೆದ್ರು, ಆ ಮಹಿಳಾ ಸಾಹಿತಿ, ಅವ್ರ ಬಗ್ಗೆ ಒಂದೆರಡು ಅಭಿನಂದನೆಗಳು, ಏನ್ ಹೇಳ್ತೀರಾ?
ಬಹಳ ಸಂತೋಷ ಅನ್ಸುತ್ತೆ. ಅವರು ಬರೆದಂಥ ಪುಸ್ತಕವನ್ನ ಇಡೀ ಅಂದ್ರೆ ವಿಶ್ವದಲ್ಲಿ ಬೂಕರ್ ಪ್ರಶಸ್ತಿ ಅಂತಂದ್ರೆ ಒಂದು ದೊಡ್ಡ ಪ್ರಶಸ್ತಿ ಅದು. ಬಹಳಷ್ಟು ಆ ಪ್ರಶಸ್ತಿಗೆ ಅದರದೇ ಆದಂಥ ಒಂದು ಮರ್ಯಾದೆ ಇದೆ, ಅದರದೇ ಆದಂಥ ಒಂದು ವ್ಯಾಲ್ಯೂಸ್ ಇದೆ. ಅದರಲ್ಲೂ ಕರ್ನಾಟಕದವರು ಗೆದ್ದಿದ್ದಾರೆ, ಅದು ಅವ್ರಿಗೆ ಅದು ಪ್ರಶಸ್ತಿ ಲಭಿಸಿದೆ ಅಂತಂದ್ರೆ ಇಡೀ ಸರ್ಕಾರದ ಪರವಾಗಿ ಅವ್ರನ್ನ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಅದರಲ್ಲೂ ಮಹಿಳೆ ಅವ್ರು ಆಗಿರೋದ್ರಿಂದ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಅವರನ್ನ ಸರ್ಕಾರ ಕೂಡ ಅವರನ್ನ ಕರೆದು ಫೆಲಿಸಿಟೇಟ್ ಮಾಡೋಣ ಅಂತ ಹೇಳಿ ನಾವು ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡಿದ್ದೀವಿ. So I am proud of her. ಮತ್ತು ಅದನ್ನು ಅನುವಾದ ಮಾಡಿದಂಥವ್ರ ಬಗ್ಗೆನೂ ಕೂಡ ಬಹಳಷ್ಟು ನನಗೆ ಹೆಮ್ಮೆ ಇದೆ.
ಧನ್ಯವಾದಗಳು ಮೇಡಮ್. ನಿಮ್ಮ ಸೇವೆ ಹೀಗೆ ಎಷ್ಟೋ ಜನಕ್ಕೆ ಸ್ಫೂರ್ತಿ ತರ್ತಾ ಇರ್ಲಿ. ಹಾಗೂ ನಮ್ಮ ಚಿಕ್ಕಮಗಳೂರಿಗೆ ಅವಾಗವಾಗ ಬಂದು ನಿಮ್ಮ ಒಂದು ಕೆಲಸಗಳನ್ನ ನಾವು ಆ ಮೂಲಕ ನಿಮ್ಮ ಪ್ರೆಸೆನ್ಸ್ ಮೂಲಕನೂ ನೋಡಕ್ ಇಷ್ಟಪಡ್ತೀವಿ ಮ್ಯಾಮ್. ಧನ್ಯವಾದಗಳು. ಮಾನ್ಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕಮಗಳೂರಿಗೆ ಬಂದಾಗ ಹೇಳಿದಂತಹ ವಿಚಾರಗಳು. ಮತ್ತೆ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಐಸಿರಿ ಟುಡೇ. ಧನ್ಯವಾದ.
Isiri Today, voice of democracy.